Hi, welcome back to my YouTube channel. ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ನಿಮಗೆ ಯಾವ ರೀತಿ ಕತೆಗಳು ಇಷ್ಟ ಆಗ್ತವೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದೇ ಕತೆನ ಕ್ರಿಯೇಟ್ ಮಾಡಿ ಹಾಕ್ತೀನಿ. ಸುಮಾ ಮತ್ತು ಮಯೂರ್ ಲವ್ ಸ್ಟೋರಿ. ಆದರೆ ಸುಮಾ ಮಾತ್ರ ನನಗೆ ಬೇಡ, ನೀವೇ ತಗೊಳ್ಳಿ. ಮಯೂರ್, ಯಾಕೆ ಬೇಡ, ತುಂಬ ಸುಸ್ತಾದ ಹಾಗೆ ಕಾಣಿಸ್ತೀಯ, ಸುಮ್ಮನೆ ಕುಡಿ. ಆಗ ಸುಮಾ ಏನು ಮಾತಾಡದೆ ಐಸ್ ಕ್ರೀಮ್ ತಿಂತಾಳೆ. ಆಗ ಮಯೂರ್ ಸುಮಾ ಸುಮಾ ಎಂದು ಕೂಗ್ತಾನೆ. ಸುಮಾ ಕೂಡ ಹೇಳು ಮಯೂರ್, ಇಷ್ಟೆಲ್ಲ ಆದರೂ ಒಂದು ಕಾಲ್ ಮಾಡಬೇಕಲ್ವಾ? ಸುಮಾ, ನನ್ನ ಹತ್ರ ಮೊಬೈಲ್ ಇಲ್ಲ, ಅದಕ್ಕೆ ಮಾಡಿಲ್ಲ. ಮಯೂರ್, ಏನು ಈ ಕಾಲದಲ್ಲಿ ಮೊಬೈಲ್ ಇಲ್ವಾ? ಸರಿ ಮದನ್ ನೋಡೋ, ಹೋಗೋ ದಾರಿಯಲ್ಲಿ ಮೊಬೈಲ್ ಶಾಪ್ ಇದೆಯಾ ಅಂತ. ಹಾಗೆ ಮದನ್ ಕೂಡ ನೋಡುತ್ತಾ ಬರ್ತಾನೆ. ಹಾಗೆ ಮುಂದೆ ಬರ್ತಾ ಒಂದು ಮೊಬೈಲ್ ಶಾಪ್ ಸಿಗುತ್ತೆ. ಅಲ್ಲಿ ನಿಲ್ಲಿಸಿ ಮಯೂರ್ ಮದನ್ಗೆ ಹೋಗಿ ಒಂದು ಹೊಸ ಫೋನ್ ತಗೋಬಾ ಅಂತ ಹೇಳಿ ಅವನ ಅಮೌಂಟ್ ಕೂಡ ಕೊಡ್ತಾನೆ. ಮದನ್ ಕೂಡ ಹೋಗಿ ಒಂದು ಹೊಸ ಫೋನ್ ತಗೋ ಬರ್ತಾನೆ. ಅದನ್ನು ಮಯೂರ್ ಸುಮಾಗೆ ಕೊಡ್ತಾನೆ. ಆಗ ಸುಮಾ, ನನಗೆ ಯಾಕೆ ಕೊಡ್ತಿದ್ದೀರಾ, ಬೇಡ ನೀವೇ ಇಟ್ಕೊಳ್ಳಿ. ಮಯೂರ್, ನಮ್ಮ ಹತ್ರ ಮೊಬೈಲ್ ಇದೆ, ನೀನು ಇಟ್ಕೋ, ಈ ರೀತಿ ಪ್ರಾಬ್ಲಮ್ ಬಂದಾಗ ಎಲ್ಪ್ ಆಗುತ್ತೆ. ಸುಮಾ, ಸಾರಿ, ಬೇಜಾರು ಮಾಡ್ಕೋಬೇಡಿ, ನನಗೆ ಯಾವತ್ತಾದರೂ ನಾನೇ ತಗೊಳ್ಳೋ ಹಾಗೆ ದೇವರು ಅನುಗ್ರಹಿಸಿದರೆ ಸಾಕು, ನಿಮ್ಮ ಫೋನ್ ನೀವೇ ಇಟ್ಕೊಳ್ಳಿ, ನನಗೆ ಬೇಡ ಪ್ಲೀಸ್. ಮದನ್ ಮನಸ್ಸಲ್ಲೇ, ಇವಾಗಿನ ಕಾಲದಲ್ಲೂ ಈ ಥರ ಹುಡುಗಿ ಇದ್ದಾಳಲ್ಲ, ಗ್ರೇಟ್. ಬೇರೆ ಹುಡುಗಿರಾಗಿದ್ರೆ ಫೋನ್ ಜೊತೆಗೆ ರೀಚಾರ್ಜ್ ಕೂಡ ನಾವೇ ಮಾಡಿಸ್ಬೇಕಿತ್ತು. ಆದರೆ ಸುಮಾ ಆ ಥರ ಹುಡುಗಿ ಅಲ್ಲ, ನಿಜ ತುಂಬ ಒಳ್ಳೆ ಹುಡುಗಿ. ಈ ಥರ ಹುಡುಗಿನ ನನ್ನ ಲೈಫಲ್ಲೇ ನೋಡಿಲ್ಲ. ಮಯೂರ್ ಕೂಡ ಸರಿ ಸುಮಾ, ಇದ್ರ ಮೇಲೆ ನಿನ್ನಿಷ್ಟ ಅಂತ ಹೇಳಿ ಕಾಲೇಜ್ ಹತ್ತಿರ ಕರ್ಕೊಂಡು ಬಂದು ಬಿಡ್ತಾನೆ. ಹಾಗೆ ಜೋಪಾನ ಸುಮಾ ಅಂತ ಹೇಳಿ ಮಯೂರ್ ತನ್ನ ಮೊಬೈಲ್ ನಂಬರ್ ಕೊಟ್ಟು ಏನಾದರೂ ಪ್ರಾಬ್ಲಮ್ ಆದರೆ ನನಗೆ ಕಾಲ್ ಮಾಡು ಅಂತ ಹೇಳಿ ಅಲ್ಲಿಂದ ಮದನ್ ಮಯೂರ್ ಇಬ್ಬರು ಹೊರಡುತ್ತಾರೆ. ಸುಮಾ ಬಂದಿದ್ದು ನೋಡಿ ನಯನ ಓಡೋಡಿ ಬಂದು, ಸುಮಾ ಆ ಪಾಪಿ ನಿನಗೇನೂ ಮಾಡಿಲ್ವಾ, ಅವನಿಗೆ ನಿಜ ಒಳ್ಳೇದಾಗಲ್ಲ. ಸುಮಾ, ನಿಲ್ಸು ನಯನ, ಮಯೂರ್ ಅಷ್ಟೊಂದು ಕೆಟ್ಟವನಲ್ಲ, ಇವತ್ತು ನಾನು ಸೇಫ್ ಆಗಿದ್ದೀನಿ ಅಂದರೆ ಅದಕ್ಕೆ ಅವನೇ ಕಾರಣ. ಅವನು ಒಳ್ಳೆ ಹುಡುಗನೇ, ಆದರೆ ಅವನಿಗೆ ಯಾವುದೋ ಒಂದು ಇನ್ಸಿಡೆಂಟಿಂದ ಈ ರೀತಿ ಆಗಿರಬೇಕೇನೋ. ನಯನ, ಸಾಕು ಸುಮಾ, ಇವತ್ತು ಏನಾಯಿತು ಅದನ್ನು ಹೇಳು. ಸುಮಾ ಕೂಡ ಇವತ್ತು ನಡೆದ ಘಟನೆ ಎಲ್ಲವನ್ನೂ ನಯನಾಗೆ ಹೇಳ್ತಾಳೆ. ಆಗ ನಯನ, ಹೌದಾ, ಇಷ್ಟೊಂದೆಲ್ಲ ಆಯ್ತಾ, ಸಾರಿ ಕಣೆ, ನನಗೆ ಮಯೂರ್ ಬಗ್ಗೆ ನಿಜ ಏನು ಅಂತ ಗೊತ್ತಿಲ್ಲದೆ ಬೈದ್ಬಿಟ್ಟೆ. ಸರಿ, ಇವಾಗ ನೀನು ಆರಾಮಾಗಿದ್ದೀಯಲ್ಲ, ನಂಗಷ್ಟೇ ಸಾಕು, ನಡಿ ಇವಾಗ ಇಂಗ್ಲೀಷ್ ಕ್ಲಾಸ್ ಇದೆ, ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಇಬ್ಬರು ಕ್ಲಾಸ್ಗೆ ಹೋಗ್ತಾರೆ. ಅಷ್ಟರಲ್ಲಿ ಆಗಲೇ ಸುಮಾ ಮಯೂರ್ ಲವರ್ ಅಂತ ಗಾಸಿಪ್ ಮಾಡಿರುತ್ತಾರೆ. ಇದು ಯಾವುದರ ಅರಿವು ಕೂಡ ಸುಮಾಗೆ ಇರುವುದಿಲ್ಲ. ಇತ್ತ ಮದನ್ ಜೊತೆ ಮಯೂರ್, ಸುಮಾ ಎಷ್ಟೊಂದು ಒಳ್ಳೆ ಹುಡುಗಿ ಅಲ್ವಾ, ತನ್ನ ಮಾನಕ್ಕೋಸ್ಕರ ತನ್ನ ಪ್ರಾಣವನ್ನೇ ಬಿಡೋಕೆ ರೆಡಿ ಆಗ್ಬಿಟ್ಟಿದ್ಲು. ನಿಜ, ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡೋ ಈ ಕಾಲದಲ್ಲಿ ಮಾನಕ್ಕಾಗಿ ಪ್ರಾಣನೇ ಒತ್ತೆ ಇಟ್ಟು ಸುಮಾ ಗ್ರೇಟ್ ಅಲ್ವಾ, ಇಂಥ ಹುಡುಗಿಗೆ ತೊಂದರೆ ಕೊಟ್ಬಿಟ್ವಲ್ಲ ಹಾಗೆ ಅವಳು ನಾನೇ ಫೋನ್ ಕೊಡಿಸಿದ್ರೂ ಕೂಡ ಬೇಡ ಅಂದುಬಿಟ್ಲು. ನಾನು ಎಷ್ಟು ಹುಡುಗಿರ್ನ ನೋಡಿದ್ದೀನಿ, ಬಟ್ ಯಾವ ಹುಡುಗಿನೂ ನನಗೆ ಏನೂ ಬೇಡ ಅಂತ ಹೇಳಿಲ್ಲ. ಫಸ್ಟ್ ಟೈಮ್ ಒಂದು ಹುಡುಗಿ ನಾನು ಗಿಫ್ಟ್ ಬೇಡ ಅಂದವಳೆ ಅಂದರೆ ಅದು ಸುಮಾ ಮಾತ್ರ. ನನ್ನ ಜೊತೆ ಪಾರ್ಟಿ ಮಾಡೋ ಹುಡುಗಿರು ಕೂಡ ನನ್ನ ಹತ್ರ ದುಡ್ಡು ಇದೆ ಅಂತ ಬರ್ತಾರೆ. ಸುಮಾ ಅಷ್ಟು ಒಳ್ಳೆ ಹುಡುಗಿನ ಇವತ್ತೇ ನೋಡಿದ್ದು ಅಂತ ಅವಳ ಬಗ್ಗೆ ತುಂಬ ಮಾತಾಡ್ತಾನೆ ಮಯೂರ್. ಇದನ್ನು ಕೇಳಿದ ಮದನ್, ಏನಿವತ್ತು ಸುಮಾ ಜಪ ಮಾಡ್ತಿದ್ದೀರಾ ಅನಿಸ್ತಿದೆ, ನೀನು ಮಾತ್ರ ಇಲ್ಲಿದೆಯಾ ಅನಿಸುತ್ತೆ, ನಿನ್ನ ಮನಸ್ಸು ಸುಮಾ ಹಿಂದೆ ಓಡಾಡ್ತಿದೆ, ಓಹೋ ಅಂತಾನೆ. ಅದಕ್ಕೆ ಮಯೂರ್, ಸಾಕು ನಿಲ್ಸೋ ನಿನ್ನ ಮಾತು, ಹಾಗೆಲ್ಲ ಏನಿಲ್ಲ, ಇರೋದನ್ನೇ ಹೇಳ್ದೆ. ಮದನ್, ಹೌದಾ, ನಿಜಾನಾ ಹೇಳು, ಅಥವಾ ನಿನ್ನ ಹೃದಯ ಹಳ್ಳಿ ಹಕ್ಕಿ ಜೊತೆ ಹಾರಾಡ್ತಿದ್ಯಾ ಹೇಗೋ ಯಾರಿಗ್ ಗೊತ್ತು ಅಂತ ಮಯೂರ್ನ ರೇಗಿಸ್ತಾನೆ. ಇತ್ತ ಸುಮಾ ನಯನ ಇಬ್ಬರು ಕ್ಲಾಸ್ ಮುಗಿಸಿ ಬಸ್ ಹತ್ತಿ ಮನೆಗೆ ಹೋಗ್ತಾರೆ. ಮನೆಯಲ್ಲಿ ಸುಮಾ ತುಂಬ ಲವಲವಿಕೆ ಹಿಂದ ಮನೆ ತುಂಬ ಓಡಾಡ್ತಾ ಹಾಗೆ ಅಮ್ಮನಿಗೆ ಸಹಾಯ ಮಾಡುತ್ತಾ ಖುಷಿಯಾಗಿರುತ್ತಾಳೆ. ಇದನ್ನು ನೋಡಿದ ವಾತ್ಸಲ್ಯ ಮತ್ತು ರಾಮಚಂದ್ರರು ಕೂಡ ಅವರ ಕಷ್ಟ ನೋವು ಎಲ್ಲವನ್ನು ಮರೆತು ಮಗಳ ಜೊತೆ ಖುಷಿಯಾಗಿ ಇರುತ್ತಾರೆ. ಹಾಗೆ ಅಂದು ರಾಮಚಂದ್ರರು ಅವರ ಕೈತುತ್ತನ್ನು ಹೆಂಡತಿ ಮತ್ತು ಮಗಳಿಗೆ ಇಬ್ಬರಿಗೂ ತಿನ್ನಿಸುತ್ತಾ ಚಂದಿರನ ಬೆಳಕಲ್ಲಿ ಅವರ ಸಂಸಾರ ಆನಂದ ಸಾಗರವಾಗಿರುತ್ತದೆ. ಹೀಗೆ ಅಂದಿನ ದಿನವನ್ನು ಖುಷಿಯಾಗಿ ಕಳೆದು ಮರುದಿನ ಮತ್ತೆ ಬೆಳಗ್ಗೆ ಎದ್ದು ಅಮ್ಮನಿಗೆ ಸಹಾಯ ಮಾಡಿ ಅಲ್ಲಿಂದ ನಯನ ಮತ್ತು ಸುಮಾ ಇಬ್ಬರು ಕಾಲೇಜ್ಗೆ ಬಂದು ಕ್ಲಾಸಿನಲ್ಲಿ ಕೂರ್ತಾರೆ. ಆಗ ಅಲ್ಲಿಗೆ ಅಟೆಂಡರ್ ಬಂದು, ಇವತ್ತು ಕ್ವಿಜ್ ಕಾರ್ಯಕ್ರಮ ಇದೆ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋರು ನಿಮ್ಮ ಹೆಸರನ್ನು ಪ್ರಿನ್ಸಿಪಾಲ್ ಹತ್ತಿರ ಕೊಡಿ. ಆಗ ನಯನ ಕೂಡ, ಸುಮಾ ನಾವು ಹೋಗೋಣ, ನೀನು ಹೇಗಿದ್ರೂ ಚೆನ್ನಾಗಿ ಓದ್ತೀಯ ಅಲ್ವಾ, ಅವರು ಕೇಳೋ ಪ್ರಶ್ನೆಗೆ ನಿನಗೆ ಉತ್ತರ ಗೊತ್ತಿರುತ್ತೆ, ಪ್ಲೀಸ್ ಕಣೆ ಹೋಗೋಣ. ಸುಮಾ, ಸರಿ ಹೋಗೋಣ, ಸೋಲು ಗೆಲುವು ಆಮೇಲೆ, ಈಗ ನಾವು ಭಾಗವಹಿಸೋಣ ಎಂದು ಹೋಗಿ ಇಬ್ಬರು ಹೆಸರು ಕೊಟ್ಟು ಕ್ಲಾಸಿಗೆ ಬರ್ತಾರೆ. ಆವಾಗಿನ ಬಿಸ್ನೆಸ್ ಸ್ಟಡಿ ಮುಗಿಸಿ ಕ್ವಿಜ್ ಕಾಂಪಿಟೇಷನ್ ಹತ್ತಿರ ಬಂದು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅವರು ಕೇಳೋ ಪ್ರತಿ ಪ್ರಶ್ನೆಗೂ ಆನ್ಸರ್ ಮಾಡುತ್ತಾ ಅವಳ ಟ್ಯಾಲೆಂಟ್ನ ಪ್ರೂವ್ ಮಾಡ್ತಾಳೆ ಸುಮಾ. ಹಾಗೆ ಲಾಸ್ಟ್ ಅವಳಿಗೆ ಆನ್ಸರ್ ಕೊಡೋಕೆ ತುಂಬ ಕಷ್ಟ ಆಗುತ್ತೆ. ಆಗ ಅವಳಿಗೆ ಆಪ್ಷನ್ಸ್ ಕೊಡ್ತಾರೆ. ತುಂಬ ಕನ್ಫ್ಯೂಸಿಂದ ಒಂದು ಆನ್ಸರ್ನ ಸೆಲೆಕ್ಟ್ ಮಾಡ್ತಾಳೆ. ಅದರಲ್ಲೂ ಕೂಡ ಆಗ ಆನ್ಸರ್ ಕೂಡ ರೈಟ್ ಆನ್ಸರ್ ಆಗಿರುತ್ತೆ. ಸುಮಾ ವಿನ್ನರ್ ಅಂತ ಅನೌನ್ಸ್ ಮಾಡ್ತಾರೆ. ಆಗ ನಯನ ಖುಷಿಲಿ ಕುಣಿದಾಡ್ತಾಳೆ. ಆದರೆ ಇದರ ನಡುವೆ ಕಾಂಪಿಟೇಷನ್ ಗಿಫ್ಟ್ನ ಮದನ್ ಎಕ್ಸ್ಚೇಂಜ್ ಮಾಡುತ್ತಾನೆ. ಆಗ ಸುಮಾಗೆ ಗಿಫ್ಟ್ ಕೂಡ ಸಿಗುತ್ತೆ. ಅದನ್ನು ಓಪನ್ ಮಾಡು ಅಂತ ನಯನ ಹೇಳ್ತಾಳೆ. ಸುಮಾ, ಇಲ್ಲ ಕಣೆ, ನಾನು ಇಲ್ಲಿಯವರೆಗೂ ಬರೋಕೆ ನನ್ನ ಅಪ್ಪ ಅಮ್ಮನ ಕಷ್ಟನೇ ಕಾರಣ, ಇದನ್ನು ಅವರಿಂದಾನೇ ಓಪನ್ ಮಾಡಿಸ್ಬೇಕು. ಆಗ ನಯನ, ಸರಿ ಕಣೆ, ಹಾಗೆ ಸಾರಿ, ನನಗಿದೆಲ್ಲ ಗೊತ್ತಾಗ್ಲಿಲ್ಲ. ಸುಮಾ, ಸರಿ ಬಿಡು, ಅದಕ್ಕೆ ಯಾಕೆ ಸಾರಿ ಕೇಳ್ತೀಯ, ಇವಾಗ ಮನೆಗೆ ತಗೊಂಡು ಹೋಗೋಣ ಬಾ ಎಂದು ಮನೆಗೆ ಹೋಗ್ತಾಳೆ. ಹೋಗಿ ವಾತ್ಸಲ್ಯ ಹತ್ರ ಅಪ್ಪ ಎಲ್ಲಿ ಅಮ್ಮ? ಅದಕ್ಕೆ ವಾತ್ಸಲ್ಯ, ಇಲ್ಲೇ ಕೊಟ್ಟಿಗೆಲಿ ಇರಬೇಕು, ಯಾಕವ್ವ? ಸುಮ, ಸರಿ ಅಮ್ಮ, ನಾನು ಕೂಕೊಂಡು ಬರ್ತೀನಿ. ವಾತ್ಸಲ್ಯ, ಬೇಡ, ನಾನೇ ಹೋಗಿ ಬರ್ತೀನಿ, ನೀನು ಈಗ ಬಂದಿದ್ದೀಯಾ, ಕೈಕಾಲು ಮುಖ ತೊಳೆದು ಬೇರೆ ಬಟ್ಟೆ ಹಾಕೋ. ಸುಮಾ, ಸರಿ ಅಮ್ಮ. ಇತ್ತ ವಾತ್ಸಲ್ಯ ಕೊಟ್ಟಿಗೆಗೆ ಹೋಗಿ, ರೀ ರೀ. ರಾಮಚಂದ್ರರು, ಏನು ವಾತ್ಸಲ್ಯ? ರೀ, ಕೂಸು ಇವತ್ತು ಬಹಳ ಖುಷಿಯಾಗೈತೆ, ಹಾಗೆ ನಿಮ್ಮನ್ನು ಕರಿತೀನಿ ಅಂತು. ನಾನೇ ಕರಿತೀನಿ, ನೀನು ಹೋಗಿ ಕೈಕಾಲು ತೊಳ್ಕವ ಅಂದು ಬಂದೆ. ಬನ್ನಿ, ಅದೇನು ಕೇಳೋರಂತೆ, ಈಗಲೇ ಬಂದೆ ನಡಿ ನೀನು ಎಂದು ವಾತ್ಸಲ್ಯ ಹಿಂದೆನೇ ಬರ್ತಾರೆ. ಆಗ ಸುಮಾ ಕೂಡ, ಅಪ್ಪ ಅಮ್ಮ ಇಬ್ಬರು ಕಣ್ಮುಚ್ಕೊಳ್ಳಿ. ರಾಮಚಂದ್ರ, ಯಾಕೋ ಕೂಸೆ, ಯಾವತ್ತೂ ಇಲ್ಲದೆ ಇರೋದು ಇವತ್ತು ಏನಾದರೂ ವಿಶೇಷನಾ ಕೂಸೆ? ಸುಮಾ, ಹ್ಞೂ ಅಪ್ಪ, ನೀವು ಕಣ್ಮುಚ್ಕೊಳ್ಳಿ. ಸರಿ ನಾನು ಕೂಸೆ. ಆಗ ಸುಮಾ ಗಿಫ್ಟ್ ಬಾಕ್ಸ್ ಅಪ್ಪ ಅಮ್ಮನ ಕೈಗೆ ಕೊಡುತ್ತಾಳೆ. ಆಗ ವಾತ್ಸಲ್ಯ, ಏನಿದು ಸುಮಾ? ಅಮ್ಮ, ನಾನು ಕ್ವಿಜ್ ಕಾಂಪಿಟೇಷನಲ್ಲಿ ಗೆದ್ದು ಫಸ್ಟ್ ಪ್ರೈಸ್ ಬಂದಿದೆ, ಅದರಲ್ಲಿ ಏನಿದೆ ಅಂತ ನೀವೇ ಓಪನ್ ಮಾಡಿ ಅಂತ ಹೇಳ್ತಾಳೆ. ರಾಮಚಂದ್ರ ವಾತ್ಸಲ್ಯ ಇಬ್ಬರು ತುಂಬ ಭಾವುಕರಾಗಿ ಕಣ್ಣೀರು ಹಾಕ್ತಾರೆ. ಸುಮಾ, ಅಮ್ಮ ಅಪ್ಪ ನೀವು ಖುಷಿ ಪಡ್ತೀರಾ ಅಂದರೆ ಅಳ್ತಿದ್ದೀರಾ ಯಾಕೆ? ಆಗಲಿಲ್ಲ. ಆಗ ಇಬ್ಬರು, ಇಲ್ಲ ಮಗಳೇ, ಸಂತೋಷಕ್ಕೆ ಕಣ್ಣಲ್ಲಿ ನೀರು ಬತ್ತು ಅಷ್ಟೇ, ತುಂಬ ಖುಷಿ ಆಗ್ತಿದೆ. ಸುಮ, ಹಾಗಿದ್ರೆ ಓಪನ್ ಮಾಡಿ. ಸರಿ ಅಂತ ಓಪನ್ ಮಾಡ್ತಾರೆ. ಅದರಲ್ಲೂ ಫೋನ್ ಇರುತ್ತೆ. ಅದನ್ನು ನೋಡಿ ತುಂಬ ಖುಷಿಯಾಗಿ ವಾತ್ಸಲ್ಯ ಮಗಳನ್ನು ಅಪ್ಪಿಕೊಂಡು, ನೀನು ಇಷ್ಟೊಂದು ಓದ್ತಿದ್ದೀಯಲ್ಲ ಕೂಸೆ, ನಂಗಂತೂ ಭಾಳ ಸಂತೋಷ ಆಯಿತು ಕಣವ್ವ. ಇರವ್ವ, ನಿನ್ನ ಮೇಲೆ ಕಾಲೇಜಲ್ಲಿ ಯಾರು ಕಣ್ಣು ಬಿದ್ದೈತೋ ದೃಷ್ಟಿ ತೆಗಿತೀನಿ ಎಂದು ಉಪ್ಪು ಮೆಣಸಿನಕಾಯಿ ಬರಲು ಎಲ್ಲಾನು ತಗೊಂಡು, ನಾಯಿ ಕಣ್ಣು, ನರಿ ಕಣ್ಣು, ಹಾದಿ ಕಣ್ಣು, ಬೀದಿ ಕಣ್ಣು, ಕೆಟ್ಟ ಕಣ್ಣು, ಕೇಡಿನ ಕಣ್ಣು ಎಲ್ಲ ಹೋಗ್ಲಿ ಸುಮಾ, ಮೂರು ಸರಿ ಥೂ ಅಂತ ಉಗಿಯವ. ಸುಮಾ ಕೂಡ ಥೂ ಥೂ ಎಂದು ಉಗಿತಾಳೆ. ವಾತ್ಸಲ್ಯ ಅದನ್ನು ಒಲೆ ಒಳಗಿರೋ ಕೆಂಡಕ್ಕೆ ಹಾಕ್ತಾಳೆ. ಅದು ಚಿಟ್ ಪಟ್ ಅಂತ ಸಿಡಿಯುತ್ತೆ. ಅಯ್ಯೋ, ನನ್ನ ಕೂಸಿಗೆ ಇಷ್ಟೊಂದು ಕಣ್ ತಾಗ್ಲಿದೆ ಎಂದು ಆ ಬೂದಿನ ಸುಮ ಹಣೆಗೆ ತಂದಿಡುತ್ತಾಳೆ. ಹಾಗೆ ರಾಮಚಂದ್ರನ, ರೀ ಹೋಗಿ ಸಕ್ಕರೆ ರವೆ.
ಇಷ್ಟೊತ್ತು ನನ್ನ ಕತೆ ಮತ್ತು ಧ್ವನಿಗಾಗಿ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.